ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಹೆಂಗೆ ಬಾಳಿದ್ವಿ ಅನ್ನೋದು ಮುಖ್ಯ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಸುಖವಾಗಿರುವುದೇ ಮುಖ್ಯ ಅಂತ ನಾನು ಅನ್ಕೊಂತೀನಿ. ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನಮ್ಮ ಯಜಮಾನ್ರು ಮಾತಾಡ್ತಾರೆ, ಕೇಳ್ರಿ.
ಇವತ್ತೇನಪ್ಪ ಎರಡು ಸಾವಿರದ ಇಪ್ಪತ್ತೈದರದ್ದು ನಮ್ಮ ಹೆಣ್ಮಕ್ಳು ಹೇಳ್ಯಾರ, ಕೆಟ್ಟದ್ದನ್ನು ಹಿಂದಕ್ಕೆ ಬಿಟ್ಟು ಒಳ್ಳೆಯದನ್ನು ತಗೊಂಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೋಗೋಣ. ನಮಸ್ಕಾರ.
ಇವ್ ಏನು ಒಯ್ಕ್ಯಂತಾನೋ ಮರೆ.
ಲೋ ಕೆಂಪ, ಬಾ, ಎಲ್ಲದಿ?
ಆ.
ಇಲ್ಲಿ ತುಳಸಿ ಹೊಲ್ದಾಗ ಗಡ ಬಾ, ನೀರ್ ಕಟ್ಬೇಕು.
ಆ.
ಬಟ್ಟೆ ಮಡ್ಚಿ ಮಡ್ಚಿ ಸಾಕಾಗಿ ಹೋತ್ ನೋಡ್ ನನಗಂತೂ. ಯಾವ ಗಡನು ತೋಡಿಸ್ಬೇಕು, ಮಂದಿ ನೋಡಿ ನಗುತ್ತಾರೆ. ಅಲ್ಲ, ಸಿನಿಮಾದಾಗ ಹಿಂಗ ಮೇಕಪ್ ಮಾಡ್ಕೊಂತಾರಂತ ನೋಡ. ಅಯ್ಯ ಬುಡವ, ಆಡಿಸ್ಲಿ, ಅವ್ರಿಗಿಂತ ಚಂದ ಮಾಡ್ಕೊಂತ ನಾನು.
ಲೇ, ಯಾರ್ಲೇ ಅವರು? ಯಾರೋ ಕಬಸ್ತಾರ. ಬರ್ತೀನಿ ತಡ್ರಲೇ, ನಿಮ್ಮದು ಐತಿ. ಏ, ಹೋಗೋಣ ಬಾ ಗಡನ. ಏ, ಏನು ಕಮಾಡ್ಲಿ, ನನ್ನ ಹೋಗಿತ್ತು. ಯಾವ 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 ಸತ್ಯಪ್ಪ ಯಾವ ಇಂಥ ವ್ಯಾಸ ನೋಡಿಲ್ಲ. ಓ, ಇವನು ನಂಗೆ ಚಿಕ್ಕಿದ್ದು. ಯಾವ ಯಾವ ಸತ್ಯಪ್ಪ, ಬರ್ಯೋ, ಯಾರನ್ನ ಬರ್ಯೋ. ಸಾಯಿ ಮಗನ, ಹೇಳಿದ ಮಾತು ಕೇಳಲಿ ಇವನು.